ಆಗಸದಿಂದ ಹಾಲಲ್ಲಿ ಬಂದ ನೋಡಲು ಚಂದಮಾಮ, ನೋಡಲು ಚಂದಮಾಮ. ಜೋ ಜೋ ಲಾಲಿ ಲಾಲಿ ಜೋ ಜೋ, ಗುಮ್ಮ ಬರ್ತಾನೆ ಸುಮ್ಮನೆ ಮಲಿಕೋ, ಗುಮ್ಮ ಬರ್ತಾನೆ ಸುಮ್ಮನೆ ಮಲಿಕೋ, ಜೋಗುಳ ಪಾಡುವೆನಾ ಜೋಗುಳ ಪಾಡುವೆ. ಲಾಲಿ ಜೋ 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 ಲಾಲಿ ಲಾಲಿ ಜೋ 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 ಲಾಲಿ. ಹಿಂದಿನ ಕಾಲದಲ್ಲಿ ಅಮ್ಮ ಹೀಗೆ ಪ್ರೀತಿಯಿಂದ ಮಗುವಿಗೆ ಲಾಲಿ ಹಾಡ್ತಾ ಇದ್ರು. ಆದ್ರೆ ಈಗಿನ ಕಾಲದಲ್ಲಿ ತಾಯಿಯ ಬದಲು ಆಯಿ. ಹಾಗಾದ್ರೆ ಮುಂದಿನ ದಿನಗಳಲ್ಲಿ ಆಯಿಯ ಸ್ಥಾನದಲ್ಲಿ ನಾಯಿ ಇರ್ಬೋದೋ ಏನೋ. ಏನೇ ಇರ್ಲಿ, ಅವರವರ ವೃತ್ತಿ ಬಾಂಧವರು ಚಿಕ್ಕ ಮಗುವನ್ನು, ಅವರ ಮಗುವನ್ನು ಹೇಗೆ ಮಲಗಿಸ್ತಾರೆ, ರಮಿಸ್ತಾರೆ ಎನ್ನುವುದನ್ನು ಇವತ್ತು ನೋಡೋಣ. ಶಿಕ್ಷಕ ಇದ್ದೊಬ್ಬ, ಶಿಕ್ಷಕ ಅಂತ ಹೇಳಿದ ಕೂಡಲೇ ಅವನಿಗೆ ಅವನ ಹೆಂಡತಿಯೂ ಶಿಕ್ಷಕಿ ಆಗ್ಬೇಕು. ಹಾಗೆ ಇಬ್ರು ಸಹ ಶಿಕ್ಷಕರು, ಗಂಡ ಸಹ ಶಿಕ್ಷಕ, ಹೆಂಡತಿ ಸಹ ಶಿಕ್ಷಕಿ. ಒಂದು ಮೂಲೆಯಲ್ಲಿ ಶಿಕ್ಷಕ, ಇನ್ನ ಒಂದು ಮೂಲೆಯಲ್ಲಿ ಶಿಕ್ಷಕಿ. ಅವರ ಜೀವನ ವೃತ್ತಿ ಮಾಡ್ತಾ ಇದ್ರು. ಅವರಿಗೆ ಚಿಕ್ಕದೊಂದು ಮಗು ಇರ್ತದೆ. ಆ ಮಗು ಮನೆಯಲ್ಲಿ, ಶಿಕ್ಷಕ ಒಂದಿನ ಸ್ವಲ್ಪ ಬೇಗ ಬರ್ತಾನೆ. ಬೇಗ ಬರುವಾಗ ಮಗು ಅಳ್ತಾ ಉಂಟು. ಆಗ ಶಿಕ್ಷಕ ಆ ಮಗುವನ್ನು, ಆ ಮಗು ಅಳ್ಬೇಡ ಮಗು ಹೇಳ್ತಾನೆ. ಆದ್ರೆ ಮಲಗುದಿಲ್ಲ. ಮಗು ಶಿಕ್ಷಕ ಬರುದು, ಶಿಕ್ಷಕಿಗೆ ಲೇಟ್ ಆಗ್ತಾ ಉಂಟು. ಶಿಕ್ಷಕ ಬಂದು ಅಳ್ಬೇಡ ಮಗು ಹೇಳ್ತಾನೆ. ಆ ಮಗು ಮಲಗುದಿಲ್ಲ. ನಂತರ ಅವನು ಹೇಳ್ತಾನೆ, ಪುಟ್ಟ ನಿನಗೆ ಸ್ಲೇಟ್ ಬೇಕಾ, ನಂತರ ಪೆನ್ಸಿಲ್ ಬೇಕಾ, ರಬ್ಬರು ಬೇಕಾ, ಕಾಪಿ ಬುಕ್ ಬೇಕಾ ಅಂತ ಕೇಳ್ತಾನೆ. ಆ ಮಗು ಕೂಗುದು ಹೇಗೆ ಗೊತ್ತುಂಟಾ? ಆ ಆ ಲಾಸಿಯಂ ಆ ಅಂತ ಈ ರೀತಿ ಕೂಗ್ತದೆ. ಶಿಕ್ಷಕನ ಮಗು ಅಲ್ವಾ ಅದು. ಹಾಗೆ ಆ ಮಗು ಇನ್ನೂ ನಿಲ್ಲಿಸೋದಿಲ್ಲ. ಆಗ ಅವನು ಹೇಳ್ತಾನೆ ಶಿಕ್ಷಕ, ಪೇಟೆಗೆ ಹೋದನು ಕಸ್ತೂರಿ, ಕಾಸಿಗೆ ಕೊಂಡನು ತುತ್ತೂರಿ ಅಂತೇಳಿ ಹಾಡು ಹೇಳ್ತಾನೆ. ಆದ್ರೂ ಮಗು ಪಾಪ ಮಲಗುದಿಲ್ಲ. ಹಾಗೆ ಅವನೇನ್ ಹೇಳ್ತಾನೆ, ಪಾಪ ಆಲೋಚನೆ ಮಾಡ್ತಾನೆ, ಆಲೋಚನೆ ಮಾಡ್ತಾನೆ. ಆಗ ಅವನು ಹೇಳ್ತಾನೆ, A for apple, A for ant, a ಹ ಹ, ಅ ಆ ಆ, B for bat, B for ball, ಬ ಬ ಬ ಬ ಬ ಬ, C for cat, C for cup, cook cook ಕು cook cook ಕು, D for doll, D for dog, do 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 do. ಆಗ ಮಗು ಪಾಪ ನಿನ್ನ ಹಾಡು ಸಹ ಬೇಡ, ನಿನ್ನ ಇಂಗ್ಲಿಷ್ ಸಹ ಬೇಡ ಅಂತೇಳಿ ಮಲಗ್ತದಂತೆ. ಅಂದ್ರೆ ಚಿಕ್ಕ ಮಕ್ಕಳು ಚಿಕ್ಕದಿರುವಾಗಲೇ ಇಂಗ್ಲಿಷ್ ಮೀಡಿಯಂಗೆ ಹೋಗುದಿಲ್ಲ, ನನಗೆ ಇಂಗ್ಲಿಷೇ ಬೇಡ ಅಂತೇಳಿ ಆ ಮಗು ಮಲಗ್ತದೆ. ಅಂದ್ರೆ ತನಗೆ ಮಾತೃ ಭಾಷೆ ಬೇಕು ಅಂತ ಹೇಳಿ ಅದು ಹೇಳ್ತದಂತೆ ಚಿಕ್ಕದಿರುವಾಗಲೇ. ಆ ಮಗುವಿಗೆ ತಾಯಿ ಬೇಕು, ಮಾತೆ ಬೇಕು, ಮಾತೃ ಭಾಷೆ ಬೇಕು. ಇನ್ನಾದ್ರೂ ಮುಂದಿನ ದಿನಗಳಲ್ಲಿ ಈ ಮಾತೃ ಭಾಷೆಯಲ್ಲಿ ಶಿಕ್ಷಣ ಸಿಗುತ್ತದೋ ಅಂತ ಕಾದು ನೋಡುವ. ಅದೇನೇ ಇರಲಿ, ಪೊಲೀಸರು ಸಹ ಹಾಗೆ, ಪೊಲೀಸರು ಅವನಿಗೆ ಜಾಬ್ ಸಿಕ್ಕಿದ ಕೂಡಲೇ ಅವನಿಗೆ ಹೆಂಡತಿ ಸಹ ಪೊಲೀಸೇ ಬೇಕು, ಇಲ್ಲಾಂದ್ರೆ ಅಡ್ಜಸ್ಟ್ಮೆಂಟ್ ಇಲ್ಲ ಅಂತೆ ಅವರಿಗೆ. ಹಾಗೆ ಪೊಲೀಸು ಗಂಡ ಹೆಂಡತಿ ಇಬ್ರು ಸಹ ಪೊಲೀಸು. ಪಾಪ ಗಂಡನಿಗೆ ನೈಟ್ ಡ್ಯೂಟಿ, ಹೆಂಡತಿಗೆ ಡೇ ಡ್ಯೂಟಿ. ಹೇಗೆ ಮಕ್ಕಳಾಗ್ತಾವ ದೇವರಿಗೆ ಗೊತ್ತು. ಆದ್ರೂ ಒಂದು ಮಗು ಉಂಟು ಚಿಕ್ಕದು. ಆ ಮಗು ಮನೆಯಲ್ಲಿದೆ. ಪೊಲೀಸ್ ಪಾಪ ನೈಟ್ ಡ್ಯೂಟಿ ಮುಗಿಸಿ ಬೆಳಿಗ್ಗೆ ಬರ್ತಾನೆ ಗಂಡ. ಬಂದು ಮಗು ಕೂಗ್ತಾ ಉಂಟು. ಆಗ ಅವನು ಹೇಳ್ತಾನೆ, ಅಳ್ಬೇಡವೋ ಕಂದ, ಅಳ್ಬೇಡ ಅಂತ ಹೇಳ್ತಾನೆ. ಆಗ ಮಗು ಪಾಪ ಕೂಗ್ತಾ ಉಂಟು. ಅವನಿಗೆ ಅಭ್ಯಾಸ ಇಲ್ಲ ಮಗುವನ್ನು ಲಾಲಿಸಿ ಮುದ್ದಿಸಿ ಎಲ್ಲ. ಅವನದ್ದೇ ಸ್ಟೈಲ್ ಪೊಲೀಸ್ ಭಾಷೆ. ಆ ಮಗು ಸಹ ರೈ ಅಂತ ಕೂಗ್ತದಂತೆ. ಅಂದ್ರೆ ಅದು ಭಾರಿ ಸ್ಟ್ರಾಂಗ್ ಮಗು ಸಹ. ಪೊಲೀಸರು ಹೇಗೆ ಸ್ಟ್ರಾಂಗ್ ಹಾಗೆ ಮಗು ಸಹ ಸ್ಟ್ರಾಂಗ್, ಅದು ಕೂಗ್ತದೆ. ಆಗ ಇವನು ಹೇಳ್ತಾನೆ, ಇವನಿಗೆ ಪಾಪ ಏರ್ತದೆ. ನಂತರ ಒಂದ್ ಎರಡನೇ ಸರಿ ಆಯ್ತು, ಫಸ್ಟ್ ಇದಾಯ್ತು, ಅದು ಕೂಗುದು ನಿಲ್ಲಿಸ್ಲಿಲ್ಲ. ಏ ನಿನ್ನನ್ನು ಒದ್ದು ಒಳಗೆ ಹಾಕ್ತೇನೆ ಅಂತ ಹೇಳ್ತಾನಂತೆ ಪೊಲೀಸು. ಆಗ ಸಹ ಅದು ಮಲಗುದಿಲ್ಲ, ಪಾಪ ಕೂಗ್ತಾ ಉಂಟು. ಆಗ ಅವನದ್ದೇ ಸ್ಟೈಲ್ ಬರ್ತದೆ. ಅವನ ಸ್ಟೈಲ್ ಹೇಗೆ ಅಂತೇಳಿ, ಏ ನನ್ ಕಳ್ಳ ನನ್ ಮಗನೇ, ನಿನ್ನನ್ನು ಒದ್ದು ಒಳಗೆ ಹಾಕ್ತೇನೆ, ನಂತ ಏರೋಪ್ಲೇನ್ ಹತ್ತಿಸ್ತೇನೆ ಅಂತ ಹೇಳ್ತಾನಂತೆ. ಪಾಪ ಆ ಮಗುವಿಗೆ ಅದೇ ಬೇಕು, ಪೊಲೀಸರ ಮಗು ಪೊಲೀಸ್ ಭಾಷೆಯೇ ಬೇಕು. ಅಲ್ಲೇ ಪಾಪ ಮಲಗಿತಾನೆ ಪೊಲೀಸ್ ಮಗು. ನಂತರ ಲೈನ್ ಮ್ಯಾನ್ಗಳಿಗೆ ಪಾಪ ಕರೆಂಟ್ ಕಂಬವನ್ನು ಮೇಲೆ ಇಡುವಾಗ ಐಸ ಐಸ ಅಂತ ಹೇಳಿ ಅಭ್ಯಾಸ ಅವರಿಗೆ. ಆ ಮಗು, ಅವನ ಮಗು ಹೇಗೆ ಕೂಗ್ತದಂದ್ರೆ ಕರೆಂಟ್ ಶಾಕ್ ಹೊಡೆದ ಹಾಗೆ ಕೂಗ್ತದಂತೆ. ಪಾಪ ಆ ಮಗುವನ್ನು ನೋಡ್ಲಿಕ್ಕೆ ಆ ಲೈನ್ ಮ್ಯಾನ್ ಬರ್ತಾನೆ. ಆಗ ಅವನು ಅಳ್ಬೇಡೋ ನನ್ ಮುದ್ದು ಕಂದ, ಅಳ್ಬೇಡ ಅಂತ ಹೇಳ್ತಾನೆ. ಅದು ಪಾಪ ಮಲಗುದಿಲ್ಲ. ಆಗ ಅವನ ಅಳು ನಿಲ್ಲಿಸುವುದು ಸಹ ಇಲ್ಲ. ಆಗ ಅವನು ಹೇಳ್ತಾನಂತೆ, ಮಗು ಅಳ್ಬೇಡ, ಐಸ ಚಾಕ್ಲೇಟ್ ಬೇಕಾ, ಐಸ ನನ್ ಕಂದ ಮಲಗು, ಐಸ ಬಿಸ್ಕೆಟ್ ಬೇಕಾ, ಐಸ ಅಂತ ಹೇಳ್ತಾನಂತೆ. ಆಗ ಮಗು ಅದಕ್ಕೆ ಸೆಟ್ ಆಗಿದ್ದದ್ದು, ಅದು ಪಾಪ ಮಲಗ್ತದಂತೆ.
ಇನ್ನು ಡಾಕ್ಟರ್ಗಳು, ಡಾಕ್ಟರ್ ಸಹ ಹಾಗೆ, ಒಬ್ಬ ಗಂಡ ಡಾಕ್ಟರ್ ಆದ್ರೆ ಹೆಂಡತಿ ಸಹ ಡಾಕ್ಟ್ರೇ, ಅವರಿಗೂ ಹಾಗೆ ಅಡ್ಜಸ್ಟ್ಮೆಂಟ್ ಇರೋದಿಲ್ಲ ಅಂತ ಇಲ್ಲಾದ್ರೆ. ಹಾಗೆ ಗಂಡ ಹೆಂಡತಿ ಇಬ್ರು ಡಾಕ್ಟ್ರು. ಮಗು ಮಲಗಿದೆ ಮನೆಯಲ್ಲಿ, ಬೆಳಿಗ್ಗೆ ಡಾಕ್ಟ್ರು ಬರ್ತಾನೆ. ಡಾಕ್ಟರ್ ಬಂದು ಮಗುವನ್ನು ಕೂಗುವುದನ್ನು ನೋಡ್ತಾನೆ. ನೋಡುವಾಗ ಅದಕ್ಕೆ ಪಾಪ ಮಲಗಿಸ್ಬೇಕೀಗ, ಹೇಗೆ ಮಲಗಿಸೋದು? ಅವನು ಮಗುವನ್ನು ಕೈಯಲ್ಲಿ ಹಿಡಿತಾನೆ. ಕೈಯಲ್ಲಿ ಹಿಡಿದು ಮಗು ಅಳಬೇಡ ಅಂತ ಹೇಳ್ತಾನಂತೆ. ಹೊಟ್ಟೆ ನೋಡ್ತಾನಂತೆ. ಹೊಟ್ಟೆ ಸ್ವಲ್ಪ ದೊಡ್ಡದಾದ ಕಾಣ್ತಾ, ನಿನ್ಗೆ ಏನಾದ್ರು ಸ್ಕ್ಯಾನಿಂಗ್ ಅಥವಾ ಮಾಡ್ಬೇಕಾ ಏನ, ಸಿಟಿ ಸ್ಕ್ಯಾನ್ ಆದ್ರೆ ಒಳ್ಳೇದಿತ್ತ ಏನ ಅಂತ ಡಾಕ್ಟರ್ ಹೇಳ್ತಾನಂತೆ. ಅದ್ರ ನಂತರ ಸ್ವಲ್ಪ ಪುನಃ ಒತ್ತಿ ನೋಡ್ತಾನಂತೆ. ಒತ್ತಿ ನೋಡಿ ನಿನ್ಗೆ ಎಕ್ಸ್ರೇ ಏನಾದ್ರು ಮಾಡ್ಬೇಕಾ ಕಂದ ಅಂತ ಹೇಳ್ತಾನಂತೆ. ಇಲ್ಲ, ನಿನ್ಗೆ ಈಗ ಅದೆಲ್ಲ ಬೇಡ, ನಿನ್ಗೆ ಇವತ್ತು ಸಿರಪ್ ಮತ್ತೆ ಟ್ಯಾಬ್ಲೆಟ್ ಕೊಡ್ತೇನೆ ಅಂತ ಹೇಳ್ತಾನೆ. ಚಿಕ್ಕ ಮಗು, ಒಂದ್ 2-3 ತಿಂಗಳ ಮಗು. ಈ ಡಾಕ್ಟರ್ ಶೈಲಿಯಲ್ಲೇ ಹೇಳ್ತಾನೆ ಡಾಕ್ಟರ್. ಆಗಲೂ ಮಲಗುದಿಲ್ಲ ಮಗು. ಆಗ ಹೇಳ್ತಾನೆ, ನಿನ್ಗೆ ಒಂದು ಇಂಜೆಕ್ಷನ್ನೇ ಕೊಡ್ತೇನೆ ಈಗ ಅಂತ. ಆಗ ಪಾಪ ಆ ಮಗು ಮಲಗ್ತದೆ. ಇದು ಡಾಕ್ಟರ್ಗಳು. ನಂತರ ಲಾಯರ್ಗಳು ಹೇಗೆ, ಲಾಯರ್ ಕೋರ್ಟ್ ಅಲ್ಲಿ ವಾದಿಸಿಯೇ ಗೊತ್ತವರಿಗೆ. ಲಾಯರ್ ಗಂಡ ಸಹ ಲಾಯರ್, ಹೆಂಡತಿ ಸಹ ಲಾಯರ್, ಇಬ್ರು ಸಹ ಕೋರ್ಟ್ ಅಲ್ಲಿ ವಾದಿಸಿಯೇ ಗೊತ್ತು ಅವರಿಗೆ. ಹಾಗೆ ಗಂಡ ಬರ್ತಾನೆ, ಮಗುವನ್ನು ಮಲಗಿಸ್ಬೇಕೀಗ, ನೋಡ್ತಾನೆ ಮಗು ಕೂಗ್ತಾ ಉಂಟು. ಆಗ ಲಾಯರ್ ಬಂದು ಮಗುವನ್ನು ಕೈಯಲ್ಲಿ ಹಿಡಿತಾನೆ. ಕೈಯಲ್ಲಿ ಹಿಡಿದು ಮಗು ಅಳಬೇಡ ಕಂದ ಅಂತ ಹೇಳ್ತಾನೆ. ಅದು ಹಾಗೆ ಅಷ್ಟೇ ಹೇಳಿದ್ರೆ ಅದು ಮಲಗ್ತದ? ಮಲಗುದಿಲ್ಲ. ಆ ಲಾಯರ್ ಹೇಳ್ತಾನೆ, ನೋಡು my lord, ನೀನು ಸತ್ಯವನ್ನಲ್ಲದೆ ಸುಳ್ಳನ್ನು ಹೇಳಬಾರ್ದು, ಸತ್ಯವನ್ನೇ ಹೇಳುತ್ತೇನೆ ಅಂತ ಹೇಳಿ ಪ್ರಮಾಣ ಮಾಡು ಅಂತ ಹೇಳ್ತಾನೆ. ಪಾಪ ಮಗುವಿಗೆ ಏನ್ ಅರ್ಥ ಆಗ್ತದೆ? ಏನ್ ಅರ್ಥ ಆಗುದಿಲ್ಲ, ಕೂಗ್ತದೆ. ಅದರ ನಂತರ ಅವನು ಹೇಳ್ತಾನಂತೆ ಮಗುವಿಗೆ, ಮಗು ನಿನಗೆ ಆ ಯಾರು ಅಳಲಿಕ್ಕೆ, ನೀನು ಅಳಲಿಕ್ಕೆ ನಿನಗೆ ಕಾರಣ ಯಾರು ಅಂತ ಕೇಳ್ತಾನಂತೆ. ಪಾಪ ಅದಕ್ಕೆ ಅದು ಅರ್ಥ ಆಗುದಿಲ್ಲ. ಸತ್ಯ ಹೇಳು, ನಿನಗೆ ಯಾರು ಕಾರಣ? ನಾನು ನೀನು ಹೀಗೆ ಕೂಗ್ತಾ ಇದ್ರೆ ನೀನು ನನ್ನ ಮಗನೇ ಅಲ್ಲ ಅಂತ ಹೇಳಿ ಪ್ರೂವ್ ಮಾಡ್ತೇನೆ ಈಗ ಅಂತ ಹೇಳ್ತಾನೆ. ಅಷ್ಟು ಹೇಳುವಾಗ ಅಲ್ಲಿ ಕೋರ್ಟ್ ಅಲ್ಲಿ ಹೆಂಡತಿ ವಾದ ಮಾಡುವಾಗ ಅಲ್ಲಿ ಅದು ಮುಂದೂಡಲ್ಪಟ್ಟಿದೆ ಅಂತ ಹೇಳಿ ಅವಳು ಪಾಪ ನಿಧಾನ ಬರ್ತಾಳೆ. ಅವನು ಹೇಳ್ತಾ ಇದ್ದಾನೆ ಅಲ್ಲಿ, ನೀನು ಹೀಗೆ ಆಡ್ತಾ ಇದ್ರೆ ನೀನು ನನ್ನ ಮಗನೇ ಅಲ್ಲ ಅಂತ ಹೇಳಿ ಪ್ರೂವ್ ಮಾಡ್ತೇನೆ ಅಂತ ಹೇಳ್ತಾನೆ. ಅವಳಿಗೆ ಕೇಳ್ತದೆ ಅಂಗಳದಲ್ಲಿ ಬರುವಾಗ, ರೀ ಏನ್ರಿ ಅದು, ನೀವು ನಿಮ್ಮ ಮಗುವೇ ಅಲ್ಲ ಅಂತ ಹೇಳ್ತೀರಾ? ನಾನ್ ಬಂದೆ, ನಾನು ಪ್ರೂವ್ ಮಾಡ್ತೇನೆ, ಅದು ನನ್ನದೇ ಮಗ ಅಂತ ಹೇಳಿ ಆ ಮಗುವನ್ನು ಕೈಯಿಂದ ಕಸಿದುಕೊಂಡು ಬಾಯಿ ಮುಚ್ಚಿ ಸುಮ್ಮನೆ ರೀ ಅಂತ, ಇದು ಕೋರ್ಟ್ ಅಲ್ಲ ಅಂತ ಹೇಳಿ ಆ ಮಗುವನ್ನು ಕಸಿದುಕೊಂಡು ಆ ಮಗುವನ್ನು ರಮಿಸ್ತಾಳೆ. ಈ ಧನ್ಯವಾದಗಳು. ಈ ಲೈಕ್ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಧನ್ಯವಾದಗಳು.